ಜನಾರ್ದನ ರೆಡ್ಡಿ ವಿರುದ್ಧ ಸಸಿಕಾಂತ್ ಸೆಂಥಿಲ್ ದೂರನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳ ಬುರುಡೆ ಕೇಸ್ನ ಹೇಳಿಕೆಗೆ ಕೊಟ್ಟಿರುವಂತ ಕಂಪ್ಲೇಂಟ್. ಸೆಂಥಿಲ್ ಪರ ವಕೀಲ ಸೂರ್ಯ ಮುಕುಂದ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೆಂಥಿಲ್ ಪರ ವಕೀಲರು ಸೂರ್ಯ ಮುಕುಂದ್ ಅವರು ಒಂದಷ್ಟು ವಿಚಾರ ಹೇಳಿದ್ದಾರೆ. ಸುಖ ಸುಮ್ಮನೆ ಸೆಂಥಿಲ್ ರವರ ಮೇಲೆ ಆರೋಪ ಮಾಡಲಾಗ್ತಾ ಇದೆ, ಇಲ್ಲಿ ಯಾವುದೇ ರೀತಿಯಾದಂತ ಪುರಾವೆಗಳು ಅವರ ಬಳಿ ಇಲ್ಲ. ವಾಟ್ಸ್ಆಪ್ ಸಂದೇಶವನ್ನ ನೋಡಿ ಈ ರೀತಿ ಆರೋಪಿಸಿದ್ದಾರೆ. ರೆಡ್ಡಿ ಬಳಿಕ ಅವ್ರ ಬಳಿ ಏನಾದರೂ ಸಾಕ್ಷ್ಯಾಧಾರಗಳಿದ್ರೆ ಅದನ್ನ ಕೋರ್ಟಿಗೆ ಒಪ್ಪಿಸ್ಲಿ, ಕಾನೂನಾತ್ಮಕ ಹೋರಾಟವನ್ನ ಮಾಡ್ತೀವಿ ಅಂತ ಸೆಂಥಿಲ್ ಪರ ವಕೀಲರು ಹೇಳಿದ್ದಾರೆ. ಜನಾರ್ದನ್ ರೆಡ್ಡಿ ವಿರುದ್ಧ ಏನ್ ಸಸಿಕಾಂತ್ ಸೆಂಥಿಲ್ ಅವರು ದೂರು ಕೊಟ್ಟಿದಾರಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನ ಅವರ ಪರ ವಕೀಲರು ಹೇಳಿದ್ದಾರೆ. ಅವರ ಬಳಿ ಯಾವುದೇ ರೀತಿಯಾದಂಥ ಸಾಕ್ಷಿಗಳಿಲ್ಲ, ಒಂದು ವೇಳೆ ಇದ್ರೆ ಅದನ್ನ ಕೋರ್ಟಿಗೆ ಒಪ್ಪಿಸ್ಲಿ, ಕಾನೂನಾತ್ಮಕವಾಗಿ ಏನು ಹೋರಾಟ ಮಾಡಬೇಕು ಅದನ್ನ ನಾವು ಮಾಡ್ತೀವಿ ಅಂತ ಸೆಂಥಿಲ್ ಪರ ವಕೀಲರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೇವಲ ವಾಟ್ಸಾಪ್ ಮೆಸೇಜ್ ನೋಡಿ ಈ ರೀತಿ ಆರೋಪಿಸ್ತಾ ಇದ್ದಾರೆ. ಅವ್ರ ಹತ್ರ ಏನಾದರೂ ಅದಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಗಳಿದ್ರೆ ಅದನ್ನು ಕೋರ್ಟ್ ಕೊಡ್ಲಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡಲಿ, ನಾವು ಕೂಡ ರೆಡಿ ಇದ್ದೀವಿ ಅಂತ ಅವರು ವಕೀಲರು ಹೇಳಿದ್ದಾರೆ.
ಸೂರ್ಯ ಮುಕುಂದರಾಜ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತೋಗೋಣ. ಸರ್, ಇವತ್ತು ಡೆಫಾಮೇಷನ್ ಕೇಸ್ ಕೂಡ ಕೊಟ್ಟಿದ್ದೀರಾ, ಏನು ವಿಚಾರ ಸರ್?
ಇವತ್ತು ಸಸಿಕಾಂತ್ ಸೆಂಥಿಲ್ ಅವರು ನ್ಯಾಯಾಲಯಕ್ಕೆ ಹಾಜರಾಗಿ ಜನಾರ್ದನ್ ರೆಡ್ಡಿ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ದಾಖಲು ಮಾಡಿದ್ದಾರೆ. ನ್ಯಾಯಾಲಯ ಹತ್ತೊಂಬತ್ತನೇ ತಾರೀಕು ಹಿಯರಿಂಗ್ಗೆ ಅಪಾರ್ಚುನಿಟಿಯನ್ನು ಕೊಟ್ಟಿದೆ. ಜನಾರ್ದನ್ ರೆಡ್ಡಿ ಅವರು ಸಸಿಕಾಂತ್ ಸೆಂಥಿಲ್ ಅವರ ವಿರುದ್ಧ ಆಧಾರರಹಿತವಾಗಿ ಕೆಲವು ಆರೋಪಗಳನ್ನ ಮಾಡಿದರು. ವಿಧಾನಸಭೆ ಅಧಿವೇಶನ ಮುಗಿಸ್ಕೊಂಡು ಹೊರಗಡೆ ಬಂದು ಸಸಿಕಾಂತ್ ಸೆಂಥಿಲ್ ಅವ್ರನ್ನ ಏಕವಚನದಲ್ಲಿ ನಿಂದಿಸಿ, ಇವರು ಹಿಂದೂ ವಿರೋಧಿ, ಈತ ಇದರಲ್ಲಿ ಕೇವಲ ಸುಳ್ಳುಗಳನ್ನು ಹೇಳ್ತಾ ಇದ್ದಾನೆ ಅಂತ ಏಕವಚನದಲ್ಲಿ ಸಸಿಕಾಂತ್ ಸೆಂಥಿಲ್ ಅವ್ರಿಗೆ ನಿಲ್ಲಿಸಿದ್ರು ಜನಾರ್ದನ್ ರೆಡ್ಡಿ ಅವರು. ಸೊ ಜನಾರ್ದನ್ ರೆಡ್ಡಿ ಅವರು ಆಧಾರರಹಿತವಾಗಿ ಈ ರೀತಿ ಆರೋಪವನ್ನು ಮಾಡಿದ್ದಾರೆ. ಇದರಲ್ಲಿ ಯಾವುದೇ ದಾಖಲೆಗಳಿಲ್ಲ, ಹುರುಳಿಲ್ಲ. ಈ ರೀತಿ ಮಾಧ್ಯಮಗಳಲ್ಲಿ, ಅದು ಕರ್ನಾಟಕದಲ್ಲಿ ನಾನು ಹತ್ತು ವರ್ಷಗಳ ಕಾಲ ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡಿದ್ದೀನಿ. ಇಲ್ಲಿ ವಾರ್ ರೂಮಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿದ್ದೀನಿ. ನನ್ನ ಟ್ರ್ಯಾಕ್ ರೆಕಾರ್ಡು ತುಂಬ ಕ್ಲೀನಾಗಿದೆ. ತಮಿಳ ತಮಿಳುನಾಡಿನಲ್ಲಿ ನನ್ನ ಏಳಿಗೆಯನ್ನು ಸಹಿಸೋಕ್ಕಾಗದೆ janardhanreddy ಅವರು ಅಲ್ಲಿರೋ ಒಬ್ಬರ ಜೊತೆ ಸೇರಿಕೊಂಡು ಈ ರೀತಿ ಆರೋಪಗಳನ್ನ ಮಾಡ್ತಿರ್ಬೋದು. ಇದು ಜನರಿಗೆ ತಪ್ಪು ಸಂದೇಶ ಹೋಗ್ತಾ ಇದೆ. ನಮ್ಮ ವಿರುದ್ಧ ಆಧಾರರಹಿತವಾಗಿ ಯಾವುದೋ ಒಂದು ಪ್ರಕರಣಕ್ಕೆ ತಳಕು ಹಾಕುವಂಥದ್ದು ಸರಿ ಇಲ್ಲ ಅಂತೇಳಿ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆಯನ್ನು ಇವತ್ತು ದಾಖಲು ಮಾಡಿದ್ದಾರೆ.
ಸರ್, ಈ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆ ಏನು ಹೇಳುತ್ತೆ ಸರ್ ಇದು?
ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆ ಒಬ್ಬ ವ್ಯಕ್ತಿಯ ವಿರುದ್ಧ ಆಧಾರರಹಿತವಾಗಿ ವರ್ಬಲಿ ಅಥವಾ ಬರವಣಿಗೆ ಮುಖಾಂತರ ಮಾನಹಾನಿ ಆಗುವಂಥ ಹೇಳಿಕೆಗಳನ್ನು ನೀಡಿದ್ರೆ ಅದು ಮೂರು ವರ್ಷಗಳ ಕಾಲ ಶಿಕ್ಷಾರ್ಹ ಅಪರಾಧ ಆಗುತ್ತೆ.
ಈಗ ಅಂದರೆ ಅವ್ರ ಹತ್ರ ಯಾವುದೇ ರೀತಿಯಂತ ಆಧಾರ ಇಲ್ಲ, ಸುಮ್ಮನೆ ಸುಖ ಸುಮ್ಮನೆ ಹೇಳಿದ್ದಾರೆ ಅಂತ ನೀವೀಗ ಡೆಫಾಮೇಷನಲ್ಲಿ ಬಳಸಿ.
ನೋಡಿ, janardhanreddy ಒಬ್ಬರು ಶಾಸಕರು, ಹಿಂದೆ ಮಂತ್ರಿ ಆಗಿದ್ದಂಥವ್ರು. ಅವ್ರಿಗೂ ನ್ಯಾಯಾಲಯ ಏನು ಹೊಸ್ತಲ್ಲ, ಅವ್ರ ಮೇಲೆ ಅನೇಕ ಕ್ರಿಮಿನಲ್ ಪ್ರಕರಣಗಳಿದ್ದಾವೆ. ಸೊ ಒಬ್ಬ ವ್ಯಕ್ತಿ ಇನ್ನೊಬ್ಬ ಸಂಸದರ ವಿರುದ್ಧ ಆರೋಪಗಳನ್ನು ಮಾಡಬೇಕಾದ್ರೆ ಒಂದು ದಾಖಲೆಗಳನ್ನ ಇಟ್ಕೊಂಡು ಮಾಡಬೇಕು. ಆ ಚಿನ್ನಯ್ಯನ ಜೊತೆ ಇವ್ರಿಗೇನಾದರೂ ಸಂಪರ್ಕ ಇದ್ದರೆ, ಅಥವಾ ಇವ್ರೇನಾದ್ರು ಹಣ ಕೊಟ್ಟಿದ್ರೆ, ಅಥವಾ ಈ ಪ್ರಕರಣದಲ್ಲಿ ಧರ್ಮಸ್ಥಳದ ಬಗ್ಗೆ ಇವ್ರದೇ ಏನಾದರೂ ಇದಿದ್ರೆ, ಅವ್ರ ಮನಸ್ಸೊಳಗಡೆ ಏನಾದ್ರು ವಿಷ ಇದ್ದರೆ ಅದನ್ನು ಹೇಳಬೇಕು. ಸೊ ಯಾವುದನ್ನು ಇಲ್ಲದೆ ಏಕಾಏಕಿ ಮಾಧ್ಯಮಗಳಿಗೆ ಬಂದು ನನಗೆ ಸೋರ್ಸ್ಗಳಿದ್ದಾವೆ, ನಾನು ರಾಜಕಾರಣದಲ್ಲಿ ಇರೋದ್ರಿಂದ ತಮಿಳ್ನಾಡಿನಲ್ಲೂ ನನಗೆ ಸೋರ್ಸ್ ಇದೆ, ಅಲ್ಲೂ ಸೋರ್ಸ್ ಇದೆ ಅಂತ ಹೇಳಿದ್ದಾರೆ. ಅದು ಯಾವ ಸೋರ್ಸು ಅಂತ ತೊಗೊಂಬಂದ್ಬಿಟ್ಟು ಇವತ್ತು ನ್ಯಾಯಾಲಯದಲ್ಲಿ ಹೇಳಲಿ ಅವರು. ಆ ದಾಖಲೆಗಳನ್ನ ಸೋರ್ಸ್ನ ತೊಗೊಂಬಂದು ಇಡೋದಕ್ಕೆ ಇದು ಒಳ್ಳೆ ಅವಕಾಶ. janardhanreddy ಅವರು ಅದನ್ನು ಬಳಸ್ಕೊಳ್ಳಿ.
ಓಕೆ ಎಸ್, ಇದಿಷ್ಟು ಅಂದರೆ ಸೆಂದಿಲ್ ಪರ ವಕೀಲರಾಗಿರುವಂತಹ ಏನು ಸೂರ್ಯ ಮುಕುಂದ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆ ಅಜಯ್, Guarantee News, ಬೆಂಗಳೂರು.